ಬಂದಿರುವಂತಹ ಮಾಹಿತಿ ಪ್ರಕಾರ ಬೀದರ್ನಲ್ಲಿ ದರೋಡೆ ಮಾಡಿದಂತಹ ಇಬ್ಬರನ್ನು ಕೂಡ ಹೈದರಾಬಾದ್ನಲ್ಲಿ ಬಂಧಿಸಲಾಗಿದೆ. ಭೀಕರ ಗುಂಡಿನ ದಾಳಿಯ ಬಳಿಕ ದರೋಡೆಕೋರರು ಎಸ್ಕೇಪ್ ಆಗಿದ್ರು. ಈಗ ಅವರು ಲಾಕ್ ಆಗಿದ್ದಾರೆ. ಭೀಕರ ಗುಂಡಿನ ದಾಳಿಯ ಬಳಿಕ ದರೋಡೆಕಾರರು ಲಾಕ್ ಆಗಿದ್ದಾರೆ. ಹೈದರಾಬಾದ್ನ ಅಫ್ಜಲ್ಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇವ್ರನ್ನ ಚೇಸ್ ಮಾಡ್ತಾನೆ ಹೋಗಿದ್ದಾರೆ ಬೀದರ್ನ ಪೊಲೀಸರು. ಕರ್ನಾಟಕ ಪೊಲೀಸರು ಬಿಡ್ಲಿಲ್ಲ. ಇವರು ಕರ್ನಾಟಕದಿಂದ ತೆಲಂಗಾಣಕ್ಕೆ ಹೋಗಿದ್ದಾರೆ, ಹೈದರಾಬಾದ್ ಕಡೆಗೆ ಟ್ರಾವೆಲ್ ಮಾಡಿದ್ದಾರೆ ಅನ್ನುವಂತಹ ಸ್ಪಷ್ಟವಾದಂತಹ ಒಂದು ಮಾಹಿತಿ ಪೊಲೀಸರಿಗೆ ಸಿಕ್ಕಿತ್ತು. ಈ ಕಾರಣಕ್ಕಾಗಿ ಬೆನ್ನತ್ತಿದ್ದಾರೆ. ಬೆನ್ನತ್ತಿ ಹೋದಂತಹ ಪೊಲೀಸರು ಪೊಲೀಸರನ್ನ ನೋಡದ ಇದ್ದಂಗೆನೆ ಒಂದು ಟ್ರಾವೆಲ್ ಕಚೇರಿಗೆ ನುಗ್ಗಿದ್ರು. ಶರಣಾಗಿ ಅಂದ್ರೆ ಪೊಲೀಸರ ಮೇಲೆ ಗುಂಡು ಹಾರಿಸಿದ್ರಂತೆ. ಪೊಲೀಸರ ಬದಲು ಖಾಸಗಿ ಬಸ್ನ ಸಿಬ್ಬಂದಿಗೆ ಗುಂಡೇಟು ತಗುಲಿದೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿ ದೊರೀತಾ ಇದೆ. ಆದ್ರೆ ಇನ್ನಷ್ಟು ಡೀಟೇಲ್ಸ್ ಇದರಲ್ಲಿ ಸಿಗಬೇಕಾಗಿದೆ. ಗುಂಡಿನ ಕಾಳಗ ನಡೆಸಿ ಕಡೆಗೂ ಕೂಡ ಕೀಚಕರನ್ನ ಬಂಧಿಸಲಾಗಿದೆ. ಈ ದರೋಡೆಕೋರರನ್ನ ಬಂಧಿಸಲಾಗಿದೆ. ಇವರು ಛತ್ತೀಸ್ಗಢದ ರಾಯ್ಪುರಕ್ಕೆ ಹೋಗೋದಕ್ಕಾಗಿ ಬಸ್ ಬುಕ್ ಮಾಡ್ಕೊಂಡಿದ್ರು ಅನ್ನುವಂಥರ ಬಗ್ಗೆಯೂ ಕೂಡ ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ಬೀದರ್ನಿಂದ ಹೈದರಾಬಾದ್, ಹೈದರಾಬಾದ್ನಿಂದ ಛತ್ತೀಸ್ಗಢಕ್ಕೆ ಹೋಗುವಂಥದ್ದು ಇವರ ಉದ್ದೇಶವಾಗಿತ್ತು ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬಹುಶಃ ಹೊರ ರಾಜ್ಯದವರೇ ಇರಬೇಕು ಅನ್ನೋದ್ರ ಬಗ್ಗೆ ಅನುಮಾನವೂ ಕೂಡ ಇದ್ದೇ ಇದೆ. ಸದ್ಯಕ್ಕೆ ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸಿ ನಂತರ ಬೀದರ್ಗೆ ಕರೆತರುವಂತಹ ಪ್ರಯತ್ನವನ್ನು ಪೊಲೀಸರು ಮಾಡಬಹುದು. ಈಗಾಗಲೇ ಇಬ್ಬರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ಕಡೆಗೂ ಏನು ಈ ಕೃತ್ಯ ಎಸಗಿ ಇನ್ನೂ ಸರಿಯಾಗಿ 12 ಗಂಟೆ ಆಗೋದ್ರ ಮುಂಚಿತವಾಗಿಯೇ ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ನಿಜಕ್ಕೂ ಪೊಲೀಸರ ಕಾರ್ಯವನ್ನು ಕೂಡ ಇಲ್ಲಿ ಮೆಚ್ಚಲೇಬೇಕು. ಯಾಕಂದ್ರೆ ಎಸ್ಕೇಪ್ ಆಗಿ ಬೀದರ್ನಿಂದ ಹೊರಟು ಅವರು ಹೈದರಾಬಾದ್ಗೆ ತಲುಪೋದ್ರ ಒಳಗಡೆನೆ ಅವರನ್ನ ಹೈದರಾಬಾದಿಂದ ಅವರೇನು ಬೇರೆ ಕಡೆಗೆ ಹೋಗಬೇಕು ಅನ್ನೋ ಕಾರಣಕ್ಕಾಗಿ ಬಸ್ ಬುಕ್ ಮಾಡ್ಕೊಂಡಿದ್ರಂತೆ. ಬಸ್ ಬುಕ್ ಮಾಡೋದಕ್ಕಾಗಿ ಒಂದು ಖಾಸಗಿ ಬಸ್ ಏಜೆನ್ಸಿ ಕಚೇರಿಗೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಇದರ ಬಗೆಗಿನ ಖಚಿತ ಮಾಹಿತಿ ಪೊಲೀಸರು ಕೂಡ ಸಿಕ್ಕಿದೆ. ಅಲ್ಲಿ ಹೇಗೆ ಬೀದರ್ನಲ್ಲಿ ಗುಂಡು ಹಾರಿಸಿದ್ರು ಅದೇ ಸ್ವರೂಪದಲ್ಲಿ ಗುಂಡು ಹಾರಿಸಿ ಎಸ್ಕೇಪ್ ಆಗೋದಕ್ಕೆ ಇವರು ಪ್ರಯತ್ನಿಸಿದ್ದಾರೆ. ಆದರೆ ಅವ್ರ ಕೈಯಲ್ಲಿದ್ದಂತಹ ದುಡ್ಡಿನ ಆ ಕಂತೆ ಕಂತೆ ನೋಟ್ಗಳ ಭಾರವೂ ಕೂಡ ಬಹುಶಃ ಅವರು ವೇಗವಾಗಿ ಓಡಿ ತಪ್ಪಿಸ್ಕೊಳ್ಳೋದಕ್ಕೆ ಅಡ್ಡಿಪಡಿಸಿರ್ಬೋದು. ಈಗ ಆ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು ಈಗ ಹೈದರಾಬಾದ್ನಿಂದ ಸಿಗ್ತಾ ಇರುವಂತಹ ಮಾಹಿತಿ. ಅವರಿಬ್ಬರು ಕೂಡ ಏನೋ ಛತ್ತೀಸ್ಗಢಕ್ಕೆ ಹೋಗೋದಕ್ಕಾಗಿ ಬಸ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಈಗ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ನಂತರ ಬೀದರ್ಗೆ ಕರೆತರುವಂತಹ ಸಾಧ್ಯತೆ ಇದೆ. ಇನ್ನು ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮೇಲೆ ಭಯಾನಕವಾದಂತಹ ದಾಳಿ ನಡೆದಿದೆ. ಅದು ಕೂಡ ಮನೆಯಲ್ಲಿದೆ. ಮಧ್ಯರಾತ್ರಿ ನಟನ ಮನೆಗೆ ನುಗ್ಗಿದಂತಹ ಆಗಂತಕ 6 ಬಾರಿ ಚಾಕು ಇರಿದಿದ್ದಾನೆ. ಆಸ್ಪತ್ರೆಯಲ್ಲಿರುವಂತಹ ಸೈಫ್ ಅಲಿ ಖಾನ್ ಆರೋಗ್ಯ ಸ್ಥಿತಿ ಹೇಗಿದೆ, ಈ ಡೆಡ್ಲಿ ಅಟ್ಯಾಕ್ ಮಾಡಿದ್ದು ಯಾರು, ಯಾರ ಮೇಲೆ ಅನುಮಾನ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀವಿ.
ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ. ತಡರಾತ್ರಿ ಮನೆಗೆ ನುಗ್ಗಿ 6 ಬಾರಿ ಚುಚ್ಚಿದ ಆಗಂತುಕ. ಲವ್ ಆಜ್ಕಲ್, ದಿಲ್ ಚಾಹತಾ ಹೇ, ಕಾಕ್ಟೇಲ್, ಜವಾನಿ ಜಾನೇಮನ್, ಗೋ ಗೋವಾ ಗಾನ್, ಓಂಕಾರ ಇಂತಹ ಹಲವು ಜನಪ್ರಿಯ ಸಿನಿಮಾಗಳ ಮೂಲಕ ಬಾಲಿವುಡ್ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದವರು ನಟ ಸೈಫ್ ಅಲಿ ಖಾನ್. ನಟನೆಯ ಮೂಲಕವೇ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವ ನಟ ಸೈಫ್ ಅಲಿ ಖಾನ್ ಮೇಲೆ ಸಿನಿಮೀಯ ಶೈಲಿಯಲ್ಲಿ ಚಾಕು ದಾಳಿಯಾಗಿದೆ. ಅದು ಅವರ ಮನೆಯ ಒಳಗೆ. 6 ಬಾರಿ ದಾಳಿ, ಕುತ್ತಿಗೆ, ಕೈ, ಬೆನ್ನಿಗೆ ಚಾಕು ಚುಚ್ಚಿದ. ಬೆನ್ನಿನ ಮೂಳೆಯಲ್ಲಿತ್ತು 2.5 ಇಂಚಿನ ಚಾಕು ತುಂಡು. ಮುಂಬೈನ ಬಾಂದ್ರಾ ನಿವಾಸದಲ್ಲಿ ಸೈಫ್ ಅಲಿ ಖಾನ್ ಕುಟುಂಬ ವಾಸವಿತ್ತು. 4ನೇ ಅಂತಸ್ತಿನಲ್ಲಿರುವ 5 ಬೆಡ್ರೂಮ್ ಮನೆಯಲ್ಲಿ ಎಲ್ಲರೂ ಮಲಗಿದ್ರು. ತಡರಾತ್ರಿ 2:30ಕ್ಕೆ ಮನೆಗೆ ನುಗ್ಗಿದ್ದ ಅಪರಿಚಿತ ವ್ಯಕ್ತಿ 6 ಬಾರಿ ದಾಳಿ ಮಾಡಿದ್ದಾನೆ. ಈ ದಾಳಿಯಲ್ಲಿ ಸೈಫ್ ಅವರ ಕುತ್ತಿಗೆ ಹಾಗೂ ಎಡಗೈಗೆ 10 ಸೆಂಟಿಮೀಟರ್ನಷ್ಟು ಕೊಯ್ದಿರುವ ಗಾಯವಾಗಿದೆ. ಬೆನ್ನು ಭಾಗಕ್ಕೆ ಚಾಕುವಿನಿಂದ ಚುಚ್ಚಲಾಗಿದ್ದು, ಬೆನ್ನಿನ ಮೂಳೆಯಲ್ಲಿ 2.5 ಇಂಚು ಉದ್ದದ ಚಾಕುವಿನ ತುಂಡು ಸಿಲುಕಿಕೊಂಡಿತ್ತು. ಆಪರೇಷನ್ ಮೂಲಕ ಚಾಕುವಿನ ತುಂಡನ್ನ ಹೊರಗೆ ತೆಗೆಯಲಾಗಿದೆ. ಸೈಫ್ ಸುರಕ್ಷಿತವಾಗಿದ್ದು ಔಟ್ ಆಫ್ ಡೇಂಜರ್ ಅಂತ ವೈದ್ಯರು ಮಾಹಿತಿ ನೀಡಿದ್ದಾರೆ.
Mr. Saif Ali Khan was admitted in the morning at 2 a.m. at Lilavati Hospital with alleged history of assault by some unknown person. He sustained major injury to the thoracic spinal cord due to lodged knife in the spine. Surgery was performed to remove the knife and also repair the leaking spinal fluid. Two other deep wounds on his left hand and one on the neck was repaired by plastic surgery team. He is completely stable now. He is recovering well and out of danger.
ಕಳ್ಳ ಮನೆಗೆ ನುಗ್ಗಿದ ಸಂದರ್ಭದಲ್ಲಿ ಆಗಿದ್ದೇನು? ಸದಾ ಬಿಗಿ ಭದ್ರತೆ ಇರುವ ಸೈಫ್ ಅಲಿ ಖಾನ್ ಮನೆಗೆ ತಡರಾತ್ರಿ ಕಳ್ಳನೊಬ್ಬ ನುಗ್ಗಿ ಈ ಕೃತ್ಯ ಎಸಗಿದ್ದಾನೆ. ಸೈಲೆಂಟ್ ಆಗಿ ಸೈಫ್ ಅಲಿ ಖಾನ್ ಮಕ್ಕಳು ಮಲಗಿದ್ದ ರೂಮಿಗೆ ತೆರಳಿದ್ದ. ಅಷ್ಟರಲ್ಲೇ ಕಳ್ಳನನ್ನ ಮನೆಯ ಕೆಲಸದಾಕೆ ನೋಡಿ ತಡೆದಿದ್ಲು. ನೀನು ಯಾರು, ಏಕೆ ಬಂದೆ ಅಂತೆಲ್ಲ ಪ್ರಶ್ನಿಸಿದ್ದಾಳೆ. ಆಗ ಕಳ್ಳ ಚಾಕು ತೋರಿಸಿದ್ದಾನೆ. ಈ ವೇಳೆ ಕೆಲಸದಾಕೆ ಜೋರಾಗಿ ಕಿರ್ಚಿಕೊಳ್ಳುತ್ತಿದ್ದಂತೆ ಪಕ್ಕದ ರೂಮಿನಲ್ಲೇ ಮಲಗಿದ್ದ ಸೈಫ್ ಅಲಿ ಖಾನ್ ಎದ್ದು ಬಂದಿದ್ದಾರೆ. ಮತ್ತಷ್ಟು ಆಕ್ರೋಶಗೊಂಡ ಕಿಡಿಗೇಡಿ ಚಾಕು ತೆಗೆದು ಸೈಫ್ ಅಲಿ ಖಾನ್ಗೆ 6 ಬಾರಿ ದಾಳಿ ಮಾಡಿ ಪರಾರಿಯಾಗಿದ್ದಾನೆ.
Saif ಜೀವ ಉಳಿಸಿದ್ದು ಮಗ ಮತ್ತು ಆಟೋ ಚಾಲಕ. ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಆಗ್ತಿದ್ದಂತೆ ಕಿರುಚಾಡಿದ್ರು. ಅಷ್ಟರಲ್ಲಿ ದುಷ್ಕರ್ಮಿ ಪರಾರಿಯಾದ. ಮನೆಯಲ್ಲೇ ಇದ್ದ ಸೈಫ್ ಅಲಿ ಖಾನ್ ಮಗ ತಕ್ಷಣ ಬಂದು ರಕ್ತದ ಮಡುವಲ್ಲಿದ್ದ ಸೈಫ್ರನ್ನ ಗೇಟ್ವರೆಗೆ ಎತ್ಕೊಂಡು ಬಂದಿದ್ದಾನೆ. ಐಷಾರಾಮಿ ಕಾರುಗಳೆಲ್ಲ ಲಾಕ್ ಆಗಿತ್ತು. ಕೊನೆಗೆ ಗೇಟ್ ಹತ್ತಿರ ಆಟೋ ಬರ್ತಿದ್ದಂತೆ ಅದೇ ಆಟೋದಲ್ಲಿ 2 ಕಿಲೋಮೀಟರ್ ದೂರದಲ್ಲಿದ್ದ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಿದ್ರು. ಘಟನೆಯಾದ ಮರುಗಳಿಗೆಯಲ್ಲೇ ಪತ್ನಿ ಕರೀನಾ ಕಪೂರ್ ಮತ್ತು ಇಬ್ಬರು ಮಕ್ಕಳು ಗಾಬರಿಗೊಂಡು ಅತ್ತಿಂದಿತ್ತ ಓಡಾಡುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಸೈಫ್ಗೆ ಚಾಕು ಇರಿತ, ತನಿಖೆ ಹೊಣೆ ಕನ್ನಡಿಗನ ಹೆಗಲಿಗೆ. ಎನ್ಕೌಂಟರ್ ದಯಾನಾಯಕ್ರಿಂದ ತನಿಖೆಗೆ ಆದೇಶ. ಮುಂಬೈ ಪೊಲೀಸರು ಆರೋಪಿಗಳ ಪತ್ತೆಗೆ 10 ತಂಡಗಳನ್ನ ರಚಿಸಿದ್ದಾರೆ. ಈ 10 ತಂಡಗಳಿಗೂ ಕರ್ನಾಟಕದ ಉಡುಪಿ ಮೂಲದ ಖಡಕ್ ಪೊಲೀಸ್ ಅಧಿಕಾರಿ ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ ತನಿಖಾ ತಂಡದ ಮುಖ್ಯಸ್ಥರಾಗಿದ್ದಾರೆ. ಈಗಾಗಲೇ ಸೈಫ್ ಅಲಿ ಖಾನ್ ನಿವಾಸದಲ್ಲಿ ಫೋರೆನ್ಸಿಕ್ ಟೀಮ್, ಶ್ವಾನದಳ, ಕ್ರೈಂ ಬ್ರಾಂಚ್ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ದಯಾನಾಯಕ್ ನೇತೃತ್ವದಲ್ಲೇ ತನಿಖೆ ಶುರುವಾಗಿದ್ದು, ಸಿಸಿಟಿವಿ, ಅಕ್ಕಪಕ್ಕದ ರಸ್ತೆಗಳಲ್ಲಿರುವ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಎಲ್ಲೂ ಕೂಡ ಹೊರಗಡೆಯಿಂದ ಅಪರಿಚಿತ ವ್ಯಕ್ತಿ ಮನೆ ಒಳಗೆ ಪ್ರವೇಶಿಸಿರುವ ದೃಶ್ಯ ಸಿಕ್ಕಿಲ್ಲ. ಇದರಿಂದ ಪೊಲೀಸರು ಸೈಫ್ ಅಲಿ ಖಾನ್ ಮನೆಯ ಸಿಬ್ಬಂದಿಯ ಮೇಲೆಯೇ ಅನುಮಾನಗೊಂಡಿದ್ದು, ನಾಲ್ವರನ್ನು ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ.
अभी कल रात में एक्टर saif ali khan इनके ये इसमें एक एक्यूज्ड एक्टर के घर पे गया था, ऐसा इन्वेस्टिगेशन में पता चला है। अभी तक के इन्वेस्टिगेशन में ये एक चोरी का अटेम्प्ट था, ऐसा हमारे इन्वेस्टिगेशन में उत्पन्न हुआ है। एक्यूज्ड को जल्दी अरेस्ट करने की कोशिश हमारी चल रही है। 10 डिटेक्शन टीम्स हैं जो अलग अलग डायरेक्शंस में काम कर रही है। ऑफेंस रजिस्टर हो चुका है बांद्रा पुलिस स्टेशन में।
ಸಲ್ಮಾನ್ಗೆ ಬೆದರಿಕೆ ಹಾಕಿದ್ದ ಬಿಷ್ಣೋಯ್ ಗ್ಯಾಂಗ್ ಕೃತ್ಯಾನ. ಕೃಷ್ಣಮೃಗ ಹತ್ಯೆ ವೇಳೆ ನಟ ಸಲ್ಮಾನ್ ಖಾನ್ ನಟಿಸಿದ್ದ ಹಮ್ ಸಾಥ್ ಸಾಥ್ ಹೇ ಸಿನಿಮಾದಲ್ಲೂ ಸೈಫ್ ಅಲಿ ಖಾನ್ ನಟಿಸಿದ್ರು. ಸಲ್ಮಾನ್ ಖಾನ್ಗೆ ಈಗಾಗಲೇ ಜೀವ ಬೆದರಿಕೆ ಹಾಕಿದ್ದಾರೆ. 2 ಸಲ ಸಲ್ಮಾನ್ ಖಾನ್ ಕೂದಲೆಳೆ ಅಂತರದಲ್ಲಿ ಬದುಕಿದ್ದಾರೆ. ಈಗ ಭಯ ಹುಟ್ಟಿಸೋಕಂತಾನೆ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಈ ಕೃತ್ಯ ಎಸಗಿದ್ಯಾ ಅನ್ನೋ ಅನುಮಾನವೂ ಗಿದ್ದು ತನಿಖೆ ನಡೀತಿದೆ. ಒಟ್ನಲ್ಲಿ ನಟ ಸೈಫ್ ಅಲಿ ಖಾನ್ ಮೇಲಿನ ದಾಳಿಯಿಂದ ಇಡೀ ಭಾರತೀಯ ಚಿತ್ರರಂಗ ಬೆಚ್ಚಿ ಬಿದ್ದಿರೋದಂತೂ ಸತ್ಯ. ಸದ್ಯಕ್ಕೆ ಸೈಫ್ ಅಲಿ ಖಾನ್ ಬಚಾವಾಗಿದ್ದಾರೆ. ಪ್ರಧಾನಿ ಮೋದಿಯವರಿಂದ ಹಿಡಿದು ಬಾಲಿವುಡ್ ನಟ ನಟಿಯರೆಲ್ಲ ಸೈಫ್ ಅಲಿ ಖಾನ್ ಗುಣಮುಖರಾಗಲಿ ಅಂತ ಹಾರೈಸಿದ್ದಾರೆ. Bureau report, News 18.
ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುಳಿತುಕೊಳ್ಳುವಂತಹ ಕನಸು ಕಾಣ್ತಾ ಇದ್ದಂತಹ ಡಿ.ಕೆ. ಶಿವಕುಮಾರ್ ಅವರು ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಕುರ್ಚಿಯನ್ನು ಉಳಿಸ್ಕೊಂಡ್ರೆ ಸಾಕಪ್ಪ ಅನ್ನುವಂತಾಗಿದೆ. ಡಿ.ಕೆ. ಶಿವಕುಮಾರ್ ವಿರುದ್ಧ Satish Jarkiholi, doctor G Parameshwar, K N Rajanna ಸಮರ ಸಾರಿದ್ದಾರೆ. ಇನ್ನೊಂದು ಕಡೆ ಸಿಡಿದೆದ್ದಿರುವ ಡಿ.ಕೆ. ಶಿವಕುಮಾರ್ ವರಿಷ್ಠರಿಗೆ ಮತ್ತೆ ದೂರು ಕೊಟ್ಟಿದ್ದು, ನಾಳೆ ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಪಾರ್ಲಿಮೆಂಟ್ ಆದಮೇಲೆ ಬಿಟ್ಟು ಕೊಡಬೇಕಂತ ಒಂದು ನೋಟ್ ಕೂಡ ಇದೆ, ರೆಸೊಲ್ಯೂಷನ್ ಆಗಿದೆ.
ಪಾರ್ಟಿ ವಿಚಾರ ಮೀಡಿಯಲ್ಲಿ ಮಾತಾಡೋದಲ್ಲ.
ಇದ್ದವ್ರನ್ನ ಮುಂದುವರಿಸಿ, ಇಲ್ಲ ಹೊಸ ಮಾಡಿದ್ರೆ ಬೇಗ ಮಾಡಿ, ಗೊಂದಲ ಇದೆ ಅದು.
ನೀವು ಕೊಡ್ಸೋಕ್ಕಾಗೋದಿಲ್ಲ. ಇಲ್ಲ ಎಲ್ಲಾರು ಅಂಗಡಿಯಲ್ಲಿ ಏನಾದ್ರು ಸಿಗ್ತದ ಈ ಸ್ಥಾನಗಳು?
ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದ ಡಿಕೆ ಶಿವಕುಮಾರ್ಗೆ ಈಗ ತಮ್ಮ ಕುರ್ಚಿಯನ್ನೇ ಉಳಿಸಿಕೊಳ್ಳಲು ಹೋರಾಡಬೇಕಾದ ಪರಿಸ್ಥಿತಿ ಬಂದಿದೆ. ಡಿಕೆ ಶಿವಕುಮಾರ್ ಬಳಿ ಇರೋ ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಮೇಲೆ ಸತೀಶ್ ಜಾರಕಿಹೊಳಿ ಕಣ್ಣಿಟ್ಟಿದ್ದಾರೆ. ಇಷ್ಟು ದಿನ ತಮ್ಮ ಮನದಾಸೆಯನ್ನ ಗುಟ್ಟಾಗಿ ಇಟ್ಟುಕೊಂಡಿದ್ದ ಸತೀಶ್ ಜಾರಕಿಹೊಳಿ ಸಿಎಲ್ಪಿ ಬೆಳವಣಿಗೆ ನಂತರ ಓಪನ್ ಆಗಿಯೇ ಮಾತಾಡೋದಕ್ಕೆ ಶುರು ಮಾಡಿದ್ರು. ಹೈಕಮಾಂಡ್ 2023ರಲ್ಲಿ ನೀಡಿದ್ದ ಟಿಪ್ಪಣಿಯನ್ನೇ ಮುಂದಿಟ್ಟು ಈಗ ಕೆಪಿಸಿಸಿ ಅಧ್ಯಕ್ಷರು ಬದಲಾಗಬೇಕು ಎನ್ನುವ ಮೂಲಕ ನೇರ ಯುದ್ಧ ಸಾರಿದ್ದರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಶುರುವಾದ ನೇರ ಯುದ್ಧ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಕೆರಳಿಸಿದೆ.
ಚುನಾವಣೆ ಆದ್ಮ್ಯಾಗ ಪಾರ್ಲಿಮೆಂಟ್ ಆದಮೇಲೆ ಬಿಟ್ಟು ಕೊಡಬೇಕಂತ ಒಂದು ನೋಟ್ ಕೂಡ ಇದೆ, ರೆಸೊಲ್ಯೂಷನ್ ಆಗಿದೆ. ಕೆ.ಸಿ. ವೇಣುಗೋಪಾಲ ನೋಟ ಇದೆ, ರೈಟಿಂಗ್ನಲ್ಲಿದೆ ಅದು.
ಪಾರ್ಟಿ ವಿಚಾರ ಮೀಡಿಯಲ್ಲಿ ಮಾತಾಡೋದಲ್ಲ. ಏನಾದ್ರು ಇದ್ರು ವೈಯಕ್ತಿಕವಾಗಿ ಯಾರು ಬೇಕಾದ್ರೂ ಮಾತಾಡಲಿ, ಅಧ್ಯಕ್ಷ ಹತ್ರ ಮಾತಾಡಲಿ, ರಾಹುಲ್ ಗಾಂಧಿ ಹತ್ರ ಮಾತಾಡಲಿ, ನನ್ನ ಹತ್ರ ಬಂದು ಮಾತಾಡಲಿ, ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಲಿ, ಏನು ಬೇಕಾದ್ರೂ ಮಾತಾಡಲಿ.
ಮಾಡೋಂಗಿದ್ರೆ ಆದಷ್ಟು ಬೇಗ ಹೊಸ ಅಧ್ಯಕ್ಷನ, ಇಲ್ಲ ಇದ್ದವ್ರನ್ನ ಮುಂದುವರಿಸಿ, ಇಲ್ಲ ಹೊಸ ಮಾಡೋಂಗಿದ್ರೆ ಬೇಗ ಮಾಡಿ, ಗೊಂದಲ ಇದೆ ಅದು, ಬರೀ ಚರ್ಚೆ ಅದೇ ಆಗ್ತಾ ಇದೆ. ಯಾವ್ದಕ್ಕಾರು ಒಂದು ಇತಿಶ್ರೀ ಮಾಡಿ ಹೇಳಿದ್ದೀವಿ.
ಈಗ ನೀವು ಸ್ಥಾನ ನನ್ಗೆ ಏನೋ ಸ್ಥಾನ ಬೇಕು ಅಂದ್ರೆ ನೀವು ನನಗೆ ಕೊಡಿಸ್ತೀರಾ? ನೀವು ಕೊಡ್ಸೋಕ್ಕಾಗೋದಿಲ್ಲ. ಇಲ್ಲ ಎಲ್ಲಾರು ಅಂಗಡಿಯಲ್ಲಿ ಏನಾದ್ರು ಸಿಗ್ತದ ಈ ಸ್ಥಾನಗಳು? ಅವರವರ ಶ್ರಮ ಫಲ ಎಲ್ಲ ಗಮನದಲ್ಲಿಟ್ಕೊಂಡು ಒಂದು ಪಕ್ಷಕ್ಕೆ ಯಾವುದೇ ಪಾರ್ಟಿಲಾಗಲಿ ಒಂದು ಸ್ಥಾನಗಳನ್ನ ಕೊಡ್ತಾರೆ.
ಯಾವ್ದು ಗೊತ್ತಿಲ್ಲ, ಅದು ಯಾರು ಇರ್ತಾರೋ ಬಿಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ ಈಗ. ಯಾಕಂದರೆ ಅಷ್ಟೇ ನಾವು ಫುಲ್ ಪ್ಲೇಜ್ ಬೇಕನ್ನೋದು ಡಿಮಾಂಡ್ ಅಷ್ಟೇ ನಮ್ಮದು.
ಏನೇ ಇದ್ರೂ AICC ಅವರು ಸುರ್ಜೇವಾಲಾ ಅವರೇ ಬಂದು ಮೀಟಿಂಗಲ್ಲಿ ಏನು ಬೇಕೋ ಹೇಳಿದ್ದಾರೆ. ನಾಳೆನೂ ಬರ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಬೆಳಗಾಂಗೆ ಸುರ್ಜೇವಾಲಾ ಸಾಹೇಬರು ಬರ್ತಾ ಇದ್ದಾರೆ. ನೀವು ಬೇಕಾದ್ರೆ ಅಲ್ಲೇ ಭೇಟಿ ಮಾಡಿ.
ಯಾರೋ ಅಧ್ಯಕ್ಷ ಮಾಡಿ ಓಟ್ತಾರ ಆಗಬೇಕು, ಪಾಪ್ಯುಲರ್ ಇರಬೇಕು, ಮುಂದಿನ ಚುನಾವಣೆ ನಮ್ಗೆ ಅನುಕೂಲ ಆಗ್ಬೇಕಂತ ಹೇಳಿದ್ದೆ. ನಿನ್ನೆ ಕೂಡ ಅದನ್ನೇ ಹೇಳಿದ್ದೆ ನಾನು ಅಷ್ಟೇ.
ಭಾಳ ಶ್ರಮಪಟ್ಟು ಈ ಪಕ್ಷನ DK Shivakumar ಎಲ್ಲ ತಂದಿರೋನು. ಎಲ್ಲ ಕಾರ್ಯಕರ್ತರು, ಮತದಾರರು ನಮ್ಮ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ತಂದಿದ್ದಾರೆ.
ಮತ್ತು ಹಿಂದೆ ಹೆಂಗೆ 23ರಲ್ಲಿ ನಮ್ದು ಏನೋ ಸ್ಪೀಡ್ ಇತ್ತು, ಅದಿಲ್ಲ ಅನ್ನೋದು ಅಷ್ಟೇ ವಾದ ನಮ್ಗೆ. ಹಾಗೆ ಬರಬೇಕು, 23 ಬಿಫೋರ್ ಎಲೆಕ್ಷನ್ ಹಾಗೆ ಬೇಕಷ್ಟೆ.
ಮಹಾತ್ಮ ಗಾಂಧೀಜಿ 100 ವರ್ಷದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಬಿಟ್ಟು ನಮ್ಗೆ ಅವ್ರ ಅಧಿಕಾರನೇ ತಗೊಳ್ಳಿಲ್ಲ, ಬಿಟ್ಟು ತ್ಯಾಗ ಮಾಡಿಬಿಟ್ರು.
ಅವನಿಗೆ ಕೆಪಾಸಿಟಿ ಸಾಮರ್ಥ್ಯ ಇದ್ದರೆ 2 ಕೊಡ್ಬೋದು, 3 ಕೊಡ್ಬೋದು. ಹಂಗೇನು ರೆಸ್ಟ್ರಿಕ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಕೆಲವು ಸಾರಿ ಎಕ್ಸೆಂಪ್ಷನ್ ಕೊಡಬೇಕಾಗ್ತೈತೆ.
ನೋಡ್ರಿ, ನಾನೆಲ್ಲ ಸ್ಪಷ್ಟ ಪಡೋದು. ಈ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು,
ಅದೇ ಸರ್, ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾರೆ ಸರ್.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಪಕ್ಷದ ಅಧ್ಯಕ್ಷರು, ಅವ್ರ ಹತ್ರ ಕೇಳಬೇಕು.
ಸತೀಶ್ ಜಾರಕಿಹೊಳಿ ವಿರುದ್ಧ ಡಿಕೆ ಶಿವಕುಮಾರ್ ಹೀಗೆ ವಾಗ್ದಾಳಿ ಮಾಡುತ್ತಲೇ ಸತೀಶ್ ಪರ ದಲಿತ ಸಚಿವರು ನಿಂತಿದ್ದಾರೆ. ಒಬ್ಬರಿಗೆ ಒಂದೇ ಹುದ್ದೆ ಎಂಬ ವಾದ ಮುಂದಿಟ್ಟಿದ್ದಾರೆ ರಾಜಣ್ಣ ಹಾಗೂ ಪರಮೇಶ್ವರ್. 2023ರಲ್ಲಿ ಪಕ್ಷದ ಸಂಘಟನೆಯಲ್ಲಿದ್ದ ಚುರುಕು ಈಗ ಇಲ್ಲ ಎಂಬ ಸತೀಶ್ ಮಾತನ್ನೂ ಒಪ್ಪಿಕೊಂಡಿದ್ದಾರೆ. ಅಲ್ಲದೆ ತಮ್ಮದೇ ಉದಾಹರಣೆ ಕೊಟ್ಟು ತಾವು ಸಚಿವ ಸ್ಥಾನ ಬಿಟ್ಟುಕೊಟ್ಟು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದಿದ್ದನ್ನು ಪರಮೇಶ್ವರ್ ನೆನಪಿಸಿ ಡಿಕೆಗೆ ಟಾಂಗ್ ಕೊಟ್ಟರು.
ಸ್ವಾಭಾವಿಕವಾಗಿ ಅವರು ಅಧ್ಯಕ್ಷರಿದ್ದಾರೆ ಮತ್ತು ಎರಡು ಭಾಳ ದೊಡ್ಡ ಖಾತೆಗಳಿದ್ದಾವೆ. ಅದಕ್ಕೋಸ್ಕರ ಅವರಿಗೆ ಬದಲಾಯಿಸಿ ಬೇರೆಯವ್ರನ್ನ ಮಾಡಬೇಕು ಅಂಥೇಳಿ ಕೇಳ್ತಾರೆ, ಸಹಜವಾಗಿ ಕೇಳ್ತಾರೆ. ನಾನು ಅಧ್ಯಕ್ಷ ಇರುವಾಗ ಇದೇ ಪರಿಸ್ಥಿತಿ ನನಗೂ ಬಂದಿತ್ತು. ಆಗ ನಾನು ಪಕ್ಷಕ್ಕೆ ಆ ಪ್ರಾಮುಖ್ಯತೆಯನ್ನು ಕೊಟ್ಟು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೆ. ಒಂದು ಸಮುದಾಯ ಸೇರಿ ಸಭೆ ಮಾಡ್ತೀವಿ ಅನ್ನೋದನ್ನ ಗಮನಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿರಲ್ವಾ? ಗಮನಿಸಿರ್ತಾರೆ ಅನ್ನೋ ಆ ಸಂದರ್ಭದಲ್ಲಿ ತೀರ್ಮಾನ ತಗೊಳ್ತಾರೆ.
ಈ ಎಲ್ಲ ಗೊಂದಲಗಳಿಗೆ ಹೈಕಮಾಂಡ್ ಕಾರಣ. ಅವರು ಲೋಕಸಭೆ ಚುನಾವಣೆವರೆಗೆ ಮಾತ್ರ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರಾಗಿರುತ್ತಾರೆ ಅಂತ ಹೇಳಿದ್ದರಿಂದಲೇ ಈಗ ಗೊಂದಲ ಎದ್ದಿದೆ ಎನ್ನುವ ಮೂಲಕ ಯಾರನ್ನೇ ಅಧ್ಯಕ್ಷರಾಗಿ ಮುಂದುವರೆಸೋದಿದ್ದರೂ ಅದರ ಬಗ್ಗೆ ಸ್ಪಷ್ಟತೆಯನ್ನ ಹೈಕಮಾಂಡ್ ನೀಡಬೇಕು ಎಂದಿದ್ದಾರೆ.
ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರು. ಅವರು ಹೇಳಿರ್ತಕ್ಕಂಥ ಮಾತಲ್ಲಿ ತಪ್ಪು ಹುಡುಕ್ತಕ್ಕಂಥದ್ದಕ್ಕೆ ಹೋಗಬಾರ್ದು. ಯಾಕೆಂದರೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಇದ್ದರೆ ಪಕ್ಷಕ್ಕೆ ಹೆಚ್ಚು ಅನುಕೂಲ ಆಗ್ತದೆ. ಅವ್ರನ್ನೇ ಮುಂದುವರಿಸಲಿ, ಅವರೇ ಇರ್ತಾರೆ ಮುಂದಕ್ಕೂ ಅಧ್ಯಕ್ಷರಾಗಿ ಅಂತ ಹೈಕಮಾಂಡ್ನವರು ಅವರು ಹೇಳಿರೋದ್ರಿಂದ ಈ ಗೊಂದಲ ಸೃಷ್ಟಿಯಾಗಿರೋದು. ಹೈಕಮಾಂಡ್ನವರು ತಾನೇ ಹೇಳಿರೋದು, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲಿಂದ ಅವ್ರನ್ನ ಅಲ್ಲಿವರೆಗೂ ಮುಂದುವರಿತಾರೆ ಅಂತ ಹೇಳಿ ಅವರೇ ಒಂದು ಪ್ರೆಸ್ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾರೆ, ಪ್ರೆಸ್ ಕಾನ್ಫರೆನ್ಸಲ್ಲೂ ಹೇಳಿದ್ದಾರೆ, ಒಂದು ಪ್ರೆಸ್ ರಿಲೀಸಲ್ಲೂ ಕೂಡ ಇದೆ ಕಾಗದ. ಆದ್ರಿಂದ ಅವರೇ ಗೊಂದಲ ಮಾಡಿರೋದು. ಕಾಂಗ್ರೆಸ್ ಪಕ್ಷಕ್ಕೆ 2023ರಲ್ಲಿ ಚುನಾವಣೆಗೆ ಹೋದಾಗ ಪಕ್ಷದ ಬಗ್ಗೆ ಇದ್ದಂತಹ ಜನ ಅಭಿಪ್ರಾಯ ಇವತ್ತು ಅದೇ ಮಟ್ಟದಲ್ಲಿ ಇದೆ ಅಂತ ಹೇಳಿ ಯಾರೂ ಕೂಡ ಹೇಳಲಿಕ್ಕಾಗೋದಿಲ್ಲ.
ಸಚಿವರಾದ ಆರ್ಬಿ ತಿಮ್ಮಾಪುರ್, ಸತೀಶ್ ಜಾರಕಿಹೊಳಿ ಹಾಗೂ ಎಚ್ಸಿ ಮಹದೇವಪ್ಪ ಪದೇ ಪದೇ ಮಾತನಾಡುತ್ತಿದ್ದಾರೆ. ಇವೆಲ್ಲವನ್ನು ಹೈಕಮಾಂಡ್ ಗಂಭೀರವಾಗಿ ಗಮನಿಸುತ್ತಿದೆ ಎಂದು ಮಾಧ್ಯಮ ಹೇಳಿಕೆ ರಿಲೀಸ್ ಮಾಡಿದ್ದಾರೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ.
ಆದರೆ ಭಂಡಾರಿಯವರ ಇಂತಹ ಎಚ್ಚರಿಕೆಗೆಲ್ಲ ಹಿರಿಯ ಸಚಿವರು ಕಿಂಚಿತ್ತೂ ತಲೆಕೆಡಿಸಿಕೊಂಡಿಲ್ಲ.
ನೋಟಿಸ್ ಕೊಟ್ಟ ತಕ್ಷಣ ಏನೋ ಅನಾಹುತ ಆಗೋಲ್ಲ. ಅಧ್ಯಕ್ಷ ಉತ್ತರ ಕೊಡ್ತೀವಿ. ನಮ್ಮ ವರ್ಷನ್ ಭಾಳ ಸ್ಪಷ್ಟ ಇದೆ. ಯಾರಿಗೆ ನೋವು ಆಗೋಂಗೂ ನಮ್ಮ ಹೇಳಿಕೆಗಳು ಇರೋಲ್ಲ. ಅದು ವಿರೋಧ ಪಕ್ಷ ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಯಾರಿಗೆ ಕೂಡ.
ಕೊಡಲಿ ಅಲ್ಲ, ವರದಿ ಕೊಡೋರ್ನ ಯಾರು ಬೇಡ ಅಂತ ಹೇಳ್ತಾರೆ. ವರದಿ ತಗೊಳ್ಬೇಕು, ತಗೊಳಕ್ಕೆ ಅವರಿದ್ದಾರೆ, ಕೊಡೋಕೆ ಇವರಿದ್ದಾರೆ.
ಸೂಕ್ಷ್ಮ ಗಮನಿಸಲಿ. ನಾನೇನು ಪಕ್ಷಕ್ಕೆ ಹಾನಿ ಆಗ್ತಕ್ಕಂಥ ಯಾವುದೇ ವಿಚಾರಗಳನ್ನ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ. ಒಂದು. ಎರಡನೇದು, ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷದ ಆದೇಶವನ್ನು ಪಾಲನೆ ಮಾಡ್ತೀನಿ.
ಜನವರಿ 21ರಂದು ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ನಾಯಕರು ಬರುವ ಮುನ್ನವೇ ಒಳಜಗಳಕ್ಕೆ ಮದ್ದು ಅರಿಯಲು ಸುರ್ಜೇವಾಲಾ ಎಂಟ್ರಿ ಕೊಡ್ತಿದ್ದಾರೆ. ಆದರೆ ಈಗ ಕಾಂಗ್ರೆಸ್ನಲ್ಲಿ ಶುರುವಾಗಿರುವುದು ಪ್ರತಿಷ್ಠೆಯ ಫೈಟ್. ಇದನ್ನು ಅಷ್ಟು ಸುಲಭವಾಗಿ ತೇಪೆ ಹಚ್ಚಿ ಸರಿಪಡಿಸುವುದು ಸುರ್ಜೇವಾಲಾ ಕೈಯಲ್ಲಾಗುವುದು ಅನುಮಾನ. ಹೀಗಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಯವರು ಮುಂದೆ ಹೇಗೆ ಈ ಸಮಸ್ಯೆಗೆ ಪರಿಹಾರ ಹುಡುಕುತ್ತಾರೆಂದು ನೋಡಬೇಕಿದೆ. Bureau report, News 18.
2028ರ ವೇಳೆಗೆ ಚಂದ್ರನ ಅಂಗಳಕ್ಕೆ ಮನುಷ್ಯನನ್ನು ಕಳಿಸುವಂಥದ್ದು, 2035ಕ್ಕೆ ಬಾಹ್ಯಾಕಾಶದಲ್ಲಿ ಒಂದು ನಿಲ್ದಾಣವನ್ನು ನಿರ್ಮಿಸುವಂಥದ್ದು ಭಾರತದ ಹೆಮ್ಮೆಯ ಇಸ್ರೋದ ಗುರಿ. ಈಗ ಈ ಎರಡು ಗುರಿಯನ್ನು ಮುಟ್ಟೋದಕ್ಕಾಗಿ ಇವತ್ತು ಉಪಗ್ರಹಗಳ ಡಾಕಿಂಗ್ ಪ್ರಯೋಗ ಕೂಡ ನಡೆಸಿ ಯಶಸ್ವಿಯಾಗಿದೆ ಇಸ್ರೋ. ಹಾಗಾದರೆ ಡಾಕಿಂಗ್ ಪ್ರಯೋಗ ಯಾವ ಸ್ವರೂಪದಲ್ಲಿ ನಡೆದಿದೆ, ಯಾವ ರೀತಿಯಂತ ಯಶಸ್ಸನ್ನು ಇವತ್ತು ಇಸ್ರೋ ಕಂಡುಕೊಂಡಿದೆ ಹಾಗೂ ಕೇಂದ್ರ ಸರ್ಕಾರ ಯಾವ ಸ್ವರೂಪದಲ್ಲಿ ಇಸ್ರೋಗೆ ಬೆಂಬಲವನ್ನು ನೀಡೋದಕ್ಕೆ ಮುಂದಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ.
2035 तक अंतरिक्ष में भारत का अपना स्पेस स्टेशन होगा।
2023ರಲ್ಲಿ ಪ್ರಧಾನಿ ಮೋದಿ ನುಡಿದಿದ್ದ ಭವಿಷ್ಯವಾಣಿಯತ್ತ ಭಾರತ ದಾಪುಗಾಲಿಟ್ಟಿದೆ. ಭಾರತದ ವಿಜ್ಞಾನಿಗಳು ಅಂದುಕೊಂಡಂತೆ ಮೊದಲ ಹೆಜ್ಜೆ ಇಟ್ಟಿದ್ದು, ಭಾರತೀಯ ಬಾಹ್ಯಾಕಾಶ ಲೋಕದ ಧ್ರುವತಾರೆ ಇಸ್ರೋ ಸಂಸ್ಥೆ ವಿಶ್ವ ದಾಖಲೆ ನಿರ್ಮಿಸಿದೆ. ಸ್ಪಾಡೆಕ್ಸ್ ಮಿಷನ್ ಅಡಿಯಲ್ಲಿ ದೇಶದ ಮೊದಲ ಉಪಗ್ರಹ ಡಾಕಿಂಗ್ ಪ್ರಯೋಗವನ್ನ ಯಶಸ್ವಿಯಾಗಿ ಮಾಡಿ ಮುಗಿಸಿದೆ. 370 ಕೋಟಿ ರೂಪಾಯಿ ವೆಚ್ಚದ ಈ ಸ್ಪಾಡೆಕ್ಸ್ ಡಾಕಿಂಗ್ ಪ್ರಯೋಗ ಭಾರತದ ಪಾಲಿಗೆ ನಿರ್ಣಾಯಕವಾಗಿತ್ತು. ಈ ಡಾಕಿಂಗ್ ಪ್ರಯೋಗದಲ್ಲಿ ಇಸ್ರೋ ಯಶಸ್ವಿಯಾಗಿದ್ದು, ಬಾಹ್ಯಾಕಾಶ ಸಾಮರ್ಥ್ಯವನ್ನ ಸಾಧಿಸಿದ ವಿಶ್ವದ ನಾಲ್ಕನೇ ದೇಶವಾಗಿದೆ. ಏನಿದು ಡಾಕಿಂಗ್ ಪ್ರಯೋಗ, ಲಾಭ ಏನು? ಬಾಹ್ಯಾಕಾಶದಲ್ಲಿ ಎರಡು ಉಪಗ್ರಹ ಜೋಡಿಸುವ ಕೆಲಸವನ್ನ ಡಾಕಿಂಗ್ ಪ್ರಯೋಗ ಅಂತಾರೆ. ಬಾಹ್ಯಾಕಾಶದಲ್ಲಿ ಬೇರೆ ಬೇರೆ ದಿಕ್ಕಿನಲ್ಲಿ ಎರಡು ಉಪಗ್ರಹಗಳಿರುತ್ತೆ. ಆ ಎರಡು ಬೇರೆ ಬೇರೆ ಉಪಗ್ರಹಗಳನ್ನ ಒಂದೇ ಕಕ್ಷೆಗೆ ಸಾಲಿಗೆ ತರುವ ಕೆಲಸ ಆಗತ್ತೆ. ಆಮೇಲೆ ಎರಡು ಉಪಗ್ರಹಗಳನ್ನ ಕಕ್ಷೆಯಲ್ಲೇ ಜೋಡಿಸುವ ಕೆಲಸ ಮಾಡ್ತಾರೆ. ಅದು ಪರಸ್ಪರ ಡಿಕ್ಕಿ ಆಗದಂತೆ ಎರಡು ಉಪಗ್ರಹ ಕೂಡಿಸಲಾಗತ್ತೆ. ಈ ಕೆಲಸವನ್ನ ಇಸ್ರೋ ಯಶಸ್ವಿಯಾಗಿ ಮಾಡಿದೆ.
2035ರ ವೇಳೆಗೆ ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣ ಮಾಡೋ ಗುರಿ ಇಟ್ಕೊಂಡಿರುವ ಇಸ್ರೋಗೆ ಇವತ್ತಿನ ಈ ಪ್ರಯೋಗ ದೊಡ್ಡ ಮೈಲಿಗಲ್ಲಾಗಿ ಸಹಕಾರಿಯಾಗಿದೆ. ಭೂಮಿ ಮೇಲೆ ಹೇಗೆ ಕಾರು, ಬಸ್ಸು ನಿಲ್ಲಿಸೋಕೆ ಬಸ್ ನಿಲ್ದಾಣಗಳಿದೆಯೋ ಅದೇ ಥರ ಆಕಾಶದ ಮಧ್ಯೆ ಬಾಹ್ಯಾಕಾಶದಲ್ಲಿ ಉಪಗ್ರಹಗಳಿಗೂ ನಿಲ್ದಾಣ ನಿರ್ಮಿಸಲಿದೆ ಇಸ್ರೋ. ಅಷ್ಟೇ ಅಲ್ಲ, ಮಾನವ ಸಹಿತ ಚಂದ್ರಯಾನ 4ಗೂ ಇದು ಸಹಕಾರಿಯಾಗಲಿದೆ.
I congratulate the entire team which made this to happen, so that even beyond ISRO, the whole India is now really, really feeling really happy, because not only we landed on the moon and gone to the Mars, now we are shown in the space, we can two satellites, that two small satellites, and docking together. It's something great, great work the people have done. I congratulate the whole team.
December 30ರಂದು PSLV C-60 ರಾಕೆಟ್ನಲ್ಲಿ 2 SDX-01 ಮತ್ತು SDX-02 ಉಪಗ್ರಹಗಳನ್ನು ಡಾಕಿಂಗ್ಗೆ ಅಂತ ಇಸ್ರೋ ಕಳುಹಿಸಿತ್ತು. ಬಾಹ್ಯಾಕಾಶಕ್ಕೆ ಹೋದ 2 ಉಪಗ್ರಹಗಳು ಮೊದಲು 500 ಮೀಟರ್, ಆಮೇಲೆ 225 ಮೀಟರ್, ಕೊನೆಗೆ 15ರಿಂದ 3 ಮೀಟರ್ ಅಂತರದಲ್ಲಿ ಜೋಡಿಸಿ ಯಶಸ್ವಿಯಾಗಿದೆ ಇಸ್ರೋ. ವಿಜ್ಞಾನಿಗಳ ಈ ಸಾಧನೆಗೆ ಪ್ರಧಾನಿ ಮೋದಿ ಎಕ್ಸ್ ಖಾತೆಯಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, 2028ರ ಮಾನವ ಸಹಿತ ಚಂದ್ರಯಾನ ಉಡ್ಡಯನಕ್ಕೂ ಮೋದಿ ಸರ್ಕಾರ 2,105 ಕೋಟಿ ರೂಪಾಯಿ ಬಿಡುಗಡೆಗೂ ಒಪ್ಪಿಗೆ ಸೂಚಿಸಿದೆ. ಏನೇ ಹೇಳಿ, ಇವತ್ತಿನ ಇಸ್ರೋ ಸಾಧನೆ ಪ್ರತಿಯೊಬ್ಬ ಭಾರತೀಯರೂ ಹೆಮ್ಮೆ ಪಡುವ ಸಾಧನೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ನಿನ್ನೆ ಮಂಡ್ಯದ ಉಕ್ಕಡ ಮಾರಮ್ಮನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದ ನಟ ದರ್ಶನ್ ಇವತ್ತು ಮೈಸೂರಿನ ಚಾಮುಂಡೇಶ್ವರಿ ಮೊರೆ ಹೋಗಿದ್ರು. ಇನ್ನೊಂದ್ ಕಡೆ ಗನ್ ಲೈಸೆನ್ಸ್ ವಾಪಸ್ ಪಡಿಬೇಡಿ, ಆತ್ಮರಕ್ಷಣೆಗೆ ಗನ್ ಬೇಕಂತ ಪೊಲೀಸರಿಗೆ ಮನವಿ ಮಾಡಿದ್ದಾರೆ. ತುಮಕೂರಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿ ಕಾಲೇಜು ಆವರಣದಲ್ಲೇ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಗುಬ್ಬಿ ತಾಲೂಕಿನ ನಿಟ್ಟೂರಿನ ವಿನಾಯಕ ಕಾಲೇಜಿನಲ್ಲಿ ಕುಸಿದು ಬಿದ್ದು ವಿದ್ಯಾರ್ಥಿ ಶಮಂತ್ ಮೃತಪಟ್ಟಿದ್ದಾನೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧದ 61 ಎಕರೆ ಅರಣ್ಯ ಭೂಮಿ ಒತ್ತುವರಿ ಆರೋಪವಿತ್ತು. ಹೈಕೋರ್ಟ್ ಆದೇಶದಂತೆ ಕೋಲಾರ ಜಿನಗಲಕುಂಟೆ ಗ್ರಾಮದಲ್ಲಿ ಕಂದಾಯ ಹಾಗೂ ಅರಣ್ಯ ಅಧಿಕಾರಿಗಳು ಜಂಟಿ ಸರ್ವೆ ಮಾಡಿದ್ರು. ಅಧಿಕಾರಿಯ ಲಂಚ ದಾಹಕ್ಕೆ ಬೇಸತ್ತ ಜನ ಕೊನೆಗೆ ಆ ಅಧಿಕಾರಿ ಮೇಲೆ ನೋಟನ್ನು ಎಸೆದು ಪ್ರತಿಭಟನೆ ಮಾಡಿದ್ದಾರೆ. ಗುಜರಾತ್ನ ಧೋಲ್ಕಾ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಭ್ರಷ್ಟ ಅಧಿಕಾರಿಯ ಕುತ್ತಿಗೆಗೆ ಭಿತ್ತಿಪತ್ರ ನೇತಾಕಿ ದುಡ್ಡನ್ನ ತಿನ್ನಿ ಅಂತ ನೋಟುಗಳನ್ನ ಎಸೆದು ಸಾರ್ವಜನಿಕರು ಪ್ರತಿಭಟನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. 8ನೇ ವೇತನ ಆಯೋಗ ರಚನೆಗೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ಸೂಚಿಸಿದೆ. 2026ರ ಒಳಗಾಗಿ ವೇತನ ಆಯೋಗ ನೌಕರರ ವೇತನ ಹಾಗೂ ಇನ್ನಿತರ ಭತ್ಯೆಗಳ ಕುರಿತು ಅಧ್ಯಯನ ನಡೆಸಿ ಸರ್ಕಾರಕ್ಕೆ ವರದಿ ನೀಡಲಿದೆ.
ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸ್ಮಾರಕ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಜಾಗ ಗುರುತಿಸಿದೆ. ಯಮುನಾ ನದಿ ದಂಡೆಯಲ್ಲಿರುವ ರಾಷ್ಟ್ರೀಯ ಸ್ಮೃತಿ ಸ್ಥಳದಲ್ಲಿ ಸಿಂಗ್ ಸಮಾಧಿ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಿದೆ. ಈ ಬಾರಿಯ ಗಣರಾಜ್ಯೋತ್ಸವಕ್ಕೆ ಇಂಡೋನೇಷ್ಯಾ ಅಧ್ಯಕ್ಷ ಪ್ರಬೋವೋ ಸುಬಿಯಂಟೋ ಮುಖ್ಯ ಅತಿಥಿಯಾಗಿ ಆಗಮಿಸಲಿದ್ದಾರೆ. ಜನವರಿ 26ರಂದು ದೆಹಲಿಯಲ್ಲಿ ನಡೆಯಲಿರುವ 76ನೇ ಗಣರಾಜ್ಯೋತ್ಸವಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಪ್ರಬೋವೋ ಸುಬಿಯಂಟೋ ಅವರಿಗೆ ಆಹ್ವಾನ ನೀಡಿದ್ದಾರೆ. ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಇವತ್ತಿನಿಂದ ಫ್ಲವರ್ ಶೋ ಆರಂಭವಾಗಿದೆ. ಗಣರಾಜ್ಯೋತ್ಸವ ಪ್ರಯುಕ್ತ ಆಯೋಜಿಸಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಈ ಬಾರಿ ಫ್ಲವರ್ ಶೋ ವೀಕ್ಷಣೆಗೆ 8ರಿಂದ 10 ಲಕ್ಷ ಜನ ಆಗಮಿಸುವ ನಿರೀಕ್ಷೆ ಇದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.